ಮೂವತ್ತೊಂಬತ್ತು ವರ್ಷದಿಂದನೂ ಈ ಸಂಸ್ಥೆಯಲ್ಲಿ ಗಿರಿಜಾ ಕಲ್ಯಾಣ, ವೈಕುಂಠ ಏಕಾದಶಿ ಎಲ್ಲ ಮಾಡ್ತಾ ಇದೀವಿ. ಭಕ್ತಾದಿಗಳೆಲ್ಲ ಅಷ್ಟೇ ಸಹಕಾರ ಕೊಡ್ತಾ ಇದ್ದಾರೆ. ಭಗವಂತ ಅವ್ರಿಗೆಲ್ಲ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಇವತ್ತು ಬಹಳ ಮಹತ್ವ ಇದೆ ಈಶ್ವರನ ಪೂಜೆ ಮಾಡೋದು. ಅದರಲ್ಲೂ ವಿಶೇಷವಾಗಿ ಇವತ್ತು ಗಿರಿಜಾ ಕಲ್ಯಾಣ ಮಾಡ್ತಾ ಇದ್ದೀವಿ. ಎಲ್ಲೂ ಪಾರ್ವತಿ ಪರಮೇಶ್ವರ ಅವರಿಗೆ ಈಶ್ವರ ಒಳ್ಳೇದ್ ಮಾಡ್ಲಿ ಅಂತ ನಾವು ಬೇಡ್ಕೊಳ್ತೀವಿ ದೇವರಲ್ಲಿ. ಎಲ್ಲ ಜನಕ್ಕೆ ವಿಶೇಷ ಪೂಜೆ ಮಾಡಿದ್ರೆ ದೇವರು ಅವ್ರಿಗೆ ಆಯುಸ್ಸು, ಆರೋಗ್ಯ, ಮಕ್ಕಳ ಮದುವೆಗಳು, ಮಕ್ಕಳ ವಿದ್ಯಾಭ್ಯಾಸ, ಅವ್ರ ಕುಟುಂಬದ ಅಭಿವೃದ್ಧಿಗೆ ಆಶೀರ್ವಾದ ಮಾಡ್ತಾರೆ ದೇವರು. ಇದು ನಮ್ಮ ಬಿ ಎಂ ಎಲ್ ಬಡಾವಣೆ ಬಡಾವಣೆಯಲ್ಲಿದೆ. ಬಿ ಎಂ ಎಲ್ ಸಹಕಾರ ಸಂಘದಿಂದ ನಿರ್ಮಾಣವಾದಂತ ಈ ದೇವಸ್ಥಾನ ಚಂದ್ರೇಗೌಡರು, ಉಚ್ಚೇಗೌಡರು, ಜಯರಾಮಯ್ಯ, ಇನ್ನು ಹಲವಾರು ಜನ ಇಲ್ಲಿ ಟ್ರಸ್ಟಿ ಟ್ರಸ್ಟ್ ಇದೆ. ಅವರೆಲ್ಲ ಸೇರಿ ಮೂವತ್ತೊಂಬತ್ತು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ದೇವರಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಇದೇ ರೀತಿ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಪ್ರತಿ ವರ್ಷ.
ಪ್ರತಿ ವರ್ಷನೂ ಕೂಡ ನಾವು ಕಡೆ ಕಾರ್ತಿಕ್ ಸೋಮವಾರದಿಂದ ಭಕ್ತಾದಿಗಳು ಎಲ್ಲರೂ ಕೂಡ ಪೂಜೆಗೆ ಅವರು ಬಂದು ಭಾಗವಹಿಸ್ತಾರೆ. ಸುಮಾರು ಸಾವಿರಾರು ಜನ ಈ ಭಕ್ತಾದಿಗಳು ತಮ್ಮ ಹರಕೆಯನ್ನು ತೀರಿಸುವಂಥ ಕೆಲಸ ಆ ಭಗವಂತನಲ್ಲಿ ಮಾಡ್ಕೊತಾರೆ. ಅದು ಎಸ್ಪೆಷಲಿ ಈಶ್ವರನ ದೇವ ದೇವರಲ್ಲಿ ಮಹೇಶ್ವರನ ಒಂದು ಕೃಪೆಗೆ ಎಲ್ಲರೂ ಪಾತ್ರರಾಗ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಬಂದಂಥ ಭಕ್ತಾದಿಗಳು ಎಲ್ಲರೂ ಕೂಡ ನಮಗೆ ನಮ್ಮ ದೇವಸ್ಥಾನ ಬೆಳೆಯೋದಕ್ಕೆ ಈ ದೇವಸ್ಥಾನದ ಎಲ್ಲ ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಪ್ರತಿ ವರ್ಷ ನಡೀತಾ ಇದೆ. ಈ ವರ್ಷನೂ ಇವತ್ತು ಕಡೆ ಕಾರ್ತಿಕ ಸೋಮವಾರ ನೀವು ನೋಡೋ ಹಾಗೆ ಸಾವಿರಾರು ಭಕ್ತಾದಿಗಳು ಬಂದು ಪೂಜೆಯಲ್ಲಿ ಭಾಗವಹಿಸಿ ದೇವರ ಕೃಪೆ ಪಾತ್ರರಾಗಿ ಮತ್ತೆ ತಿರುಗಿ ದೀಪ ಅಲಂಕಾರೋತ್ಸವನ ದೀಪೋತ್ಸವವನ್ನು ಮಾಡಿ ಪ್ರಸಾದ ತೆಗೆದುಕೊಂಡು ಹೋಗ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಧರ್ಮದರ್ಶಿಗಳೇ, ಇಲ್ಲಿ ಭಕ್ತಾದಿಗಳು ಯಾವ ಏರಿಯಾದಿಂದ ಬರ್ತಾರೆ ಬರ್ತಾರೆ ಸರ್?
ಇಲ್ಲಿ ಸುಮ ಸುತ್ತಮುತ್ತ ಸುಮಾರು ಐದಾರು ಕಿಲೋಮೀಟರ್ ಇಂದ ಇನ್ಕ್ಲೂಡಿಂಗ್ ನಮ್ಮ ಬಸವನಗುಡಿಯಿಂದನೂ ಬರ್ತಾರೆ, ಶ್ರೀನಗರದಿಂದ ಬರ್ತಾರೆ, ಯಶವಂತಪುರದಿಂದ ಬರ್ತಾರೆ, ಕಾಮಾಕ್ಷಿ ಪಾಳ್ಯದಿಂದ ಬರ್ತಾರೆ, ಶಕ್ತಿಗಣಪತಿಯಿಂದ ಬರ್ತಾರೆ. ಇದೆಲ್ಲ ಒಂದು ಅವರವರ ಪ್ರಚಾರ ಆಗ್ಬಿಟ್ಟಿದೆ ನಮ್ಮ ದೇವಸ್ಥಾನ. ಆ ಪ್ರಚಾರದ ದೃಷ್ಟಿಯಿಂದ ಎಲ್ಲ ಭಾಗದ ಜನರು ಸುತ್ತಮುತ್ತ ಎಲ್ಲ ಜನರು ಕೂಡ ಭಾಗವಹಿಸ್ತಾರೆ. ನಾವೇನು ಹೇಳ್ಬೇಕಾಗಿಲ್ಲ, ಅವ್ರು ಯಾವ ಕಾರ್ಯಕ್ರಮ ಏನೇನು ಆಗ್ತದೆ ಅಂತ ಪ್ರತಿ ವರ್ಷ ಕೂಡ ಜನವರಿಲಿ ಹಾಕ್ಬಿಡ್ತೀವಿ. ಆ ಅದೇ ಪ್ರಕಾರವಾಗಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಅತ್ಯಂತ ಯಶಸ್ವಿಯಾಗಿ ಗಿರಿಜಾ ಕಲ್ಯಾಣ ಮಹೋತ್ಸವ ಇದಾಗಿದ್ರೆ ನೆಕ್ಸ್ಟ್ ಕಾರ್ಯಕ್ರಮ ಯಾವ್ದಕ್ಕೆ?
ನೆಕ್ಸ್ಟ್ ಮುಂದಿನ ಮೂವತ್ತೊಂದನೇ ತಾರೀಕು ನಮ್ಮ ಡಿಸೆಂಬರ್ ಇಪ್ಪತ್ತೈದನೇ ಇಸ್ವಿ ವೈಕುಂಠ ಏಕಾದಶಿ ಕಾರ್ಯಕ್ರಮ ಇರ್ತದೆ. ಅದು ಲಕ್ಷಾಂತರ ಜನ ಬಂದು ಭಾಗವಹಿಸ್ತಾರೆ. ಬೆಳಗ್ಗೆ ಐದೂವರೆಯಿಂದ ಸುಮಾರು ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಆ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುತ್ತೆ. ಬಂದಂಥ ಭಕ್ತಾದಿಗಳು ಎಲ್ಲರೂ ಕೂಡ ಕ್ಯೂ ಸಿಸ್ಟಮ್ ಅಲ್ಲಿ ಬಂದು ಪ್ರಸಾದ ತೆಗೆದುಕೊಂಡು ದೇವರ ದರ್ಶನವನ್ನ ಶ್ರೀ ವೆಂಕಟೇಶ್ವರ ಆ ದೇವರನ್ನ ದರ್ಶನ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ತುಂಬಾ ಅದ್ದೂರಿಯಾಗಿ ನಡೀತದೆ.
ಕಳೆದ ಬಾರಿನೂ ಕೂಡ ಅಲಂಕಾರ ವಿಶೇಷತೆ ಇತ್ತು. ಈ ಬಾರಿ ಯಾವ ರೀತಿ ಇರ್ಬೋದು ಧರ್ಮದರ್ಶಿಗಳೇ?
ಈ ಸ ಈ ಸರಿ ನಾವು ಆ ಭಗವಂತನಿಗೆ ಶ್ರೀ ವೆಂಕಟೇಶ್ವರ ಸ್ವಾಮಿಯವರಿಗೆ ವಜ್ರಾಲಂಕಾರ ಮಾಡಿ, ಹೂವಿನ ಅಲಂಕಾರ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ದರ್ಶನ ಮಾಡುವಂಥ ಕ್ಯೂ ಸಿಸ್ಟಮ್ ಅಲ್ಲಿ ಮಾಡುವಂಥ ಕೆಲಸವನ್ನು ಬೆಳಗ್ಗೆ ಐದುವರೆಗೆ ಪ್ರಾರಂಭ ಮಾಡ್ತೀವಿ. ಅದಾದ್ಮೇಲೆ ವೈಕುಂಠ ದ್ವಾರ ಅಂತ ಕೂಡ ನಮ್ಮ ದೇವರಿಗೆ ಅದನ್ನ ವಿಶೇಷವಾಗಿ ನಾವು ಅರೇಂಜ್ ಮಾಡ್ತೀವಿ. ವೈಕುಂಠ ದ್ವಾರದಲ್ಲಿ ಬಂದು ದೇವರನ್ನ ಅವರು ಪೂಜೆ ಮಾಡಿ ಅವರ ದರ್ಶನ ಪಡೆದು, ವೈಕುಂಠ ಅವತ್ತು ದೇವರು ಬಾಗಿಲು ತೆಗೆದ ಬಾಗಿಲು ದರ್ಶನ, ವೈಕುಂಠ ಬಾಗಿಲು ದರ್ಶನ ಅಂತಂದ್ರೆ ದೇವರ ಅವತ್ತು ಎಲ್ರಿಗೂ ಸಿಗ್ತಾನೆ ಸಿಗ್ತಾನೆ ಅಂತ ಕೂಡ ಎಲ್ಲರೂ ಕೂಡ ಹಿರಿಯರು ಹೇಳಿದ್ರಿಂದ ಅದರಿಂದ ಎಲ್ಲರೂ ಕೂಡ ಆ ದರ್ಶನ ಪಡೆದು ದೇವರಲ್ಲಿ ಆ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಎಲ್ಲರೂ ಕೂಡ ಸ- ಸಮಾಧಾನದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ನಡೆಸ್ತಾರೆ. ಸುಮಾರು ನೀವು ಬಂದು ನೋಡ್ಬೋದು, ಸುಮಾರು ಲಕ್ಷಾಂತರ ಜನ ಅವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಾವೆಲ್ಲ ಸಿಸ್ಟಮ್ ಆಗಿ ಆ, ನಾವು ನ- ನಮ್ಮ ಬ ಧನ್ವಂತರಿ ಮಂಡಳಿಗಳು ಸಿಸ್ಟಮ್ ಸಿಸ್ಟಮೆಟಿಕ್ ಆಗಿ ಮಾಡ್ಕೊಡ್ತೀವಿ. ಅದರಿಂದ ಯಾವುದೇ ಭಕ್ತಾದಿಗಳು ತೊಂದರೆ ಆಗದಂಗೆ ಕ್ಯೂ ಸಿಸ್ಟಮ್ ಮಾಡಿ ಬಂದಂಥವ್ರು ಎಲ್ಲರೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಅವರೆಲ್ಲರೂ ಕೂಡ ಪ್ರಸಾದ ನೀಡಿ ಎಲ್ಲರೂ ಅವ್ರ ವೈಯಕ್ತಿಕವಾಗಿ ಅವರ ದೇವರನ್ನ ಏನು ಪ್ರಾರ್ಥನೆ ಮಾಡ್ಕೊಂಡ್ರೆ ಎಲ್ಲ ಒಂದು ಆ ಕೃಪೆ ಅವ್ರಿಗೆ ದೇವರಿಗೆ ತಿರು- ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.